ನಿಂತ್ಕೊಳ್ಳಿ, ಕೆಳಗಡೆ ನಿಂತ್ಕೊಳ್ಳಿ, ಹೋಗಿ ಮೇಡಮ್. ಆಯ್ತು, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ಹೋಗಿ. ಆಯ್ತು ನೋಡಿ ಮೇಡಮ್. ಎಲ್ಲ
ಅಲ್ಲಿ ನಿಂತ್ಲಿ ಇರ್ಲಿ, ಸಾಕು ಈಗ.
ಅಣ್ಣ, ಎಲ್ಲರೂ ಕ್ಯಾಮ್ರಾ ನೋಡಿ.
ಅಮೃತಂಗಮಯ. ಓಂ ಶಾಂತಿ ಶಾಂತಿ.
ಇರೋದು ನಿಜಕ್ಕೂ ಅರ್ಥಪೂರ್ಣವಾದಂಥದ್ದು ಮತ್ತು ಪ್ರಶಂಸನೀಯನೂ ಕೂಡ. ಏಕೆಂದರೆ ಯಶೋದಮ್ಮನ್ನ ನಾನು ಭಾಳ ದಿನದಿಂದ ನೋಡಿದ್ದೀನಿ. ಪ್ರಾಮಾಣಿಕವಾಗಿ ಸಮಾಜದಲ್ಲಿ ಏನಾರ ಒಂದು ಕೆಲಸ ಮಾಡಬೇಕು, ಸಮಾಜದಲ್ಲಿ ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಏನಾರ ಒಂದು ಕಾರ್ಯಕ್ರಮಗಳು ಮಾಡಬೇಕು ಅಂತೇಳಿ ಪಾಪ ವೈಯಕ್ತಿಕವಾಗಿ ಎಷ್ಟು ಶ್ರಮ ಇದೆ ಅಂದರೆ ಭಾಳ ನಿಜವಾಗ್ಲೂ ನಿಜಕ್ಕೂ ನಾನು ಒಂದು ಎರಡು ಮೂರು ಒಂದು ನಮ್ಮ ಬಿ ಜೆ ಪಿ ಪಕ್ಷದ ಸುಮಾರು ಮೂವತ್ತು ಜನ ಶಾಸಕರು ಬಂದಿದ್ರು ಮೀಟಿಂಗಲ್ಲಿದ್ದೆ. ಅಲ್ಲಿಂದ ಬರಬೇಕು ನೀವು ಅಂತೇಳಿ ಈ ಲೀಸ್ಟ್ ನೋಡಿದೆ, ಇನ್ವಿಟೇಷನ್ ಲೀಸ್ಟು. ಎಷ್ಟೊಂದು ಪ್ರಮುಖರ ಹೆಸರುಗಳು, ಎಷ್ಟೊಂದು ಜನ ಅಮ್ಮನಿಗೆ ಪರಿಚಯ ಇದ್ದು ಒಂದು ಕನ್ನಡ ರಾಜ್ಯೋತ್ಸವನ ಇವತ್ತು ರಾಜ್ಯ ಮಟ್ಟದಲ್ಲಿ ನವೆಂಬರ್ ಒಂದನೇ ತಾರೀಕು ಮಾಡ್ತಾರೆ. ಕಾಟಾಚಾರಕ್ಕೆ ಮಾಡ್ತಾರೋ ಇಲ್ಲ ನಿಜವಾಗ್ಲೂ ಸರ್ಕಾರ ಒಂದು ಆದೇಶ ಇದೆ ಅಂತ ಮಾಡ್ತಾರೋ ಅಂತ ಗೊತ್ತಿಲ್ಲ. ಇಡೀ ಕರ್ನಾಟಕದಲ್ಲಿ ನಾವೆಲ್ಲ ಕನ್ನಡದ ನೆಲ ಜಲ ಭಾಷೆ ಗೌರವ ಕೊಟ್ಕೊಂಡು ನಮಗೆ ಜನ್ಮ ಕೊಟ್ಟಂತ ತಾಯಿಗೆ ಎಷ್ಟು ಗೌರವ ಕೊಡ್ತೀವೋ ಅಷ್ಟೇ ಗೌರವನ ಕನ್ನಡಕ್ಕೂ ಕೊಡಬೇಕು ಅಂತೇಳಿ ಇಲ್ಲಿಂದ ಎಂತೆಂಥ ಮಾನ್ಯರೆಲ್ಲ ಹೇಳ್ತಾ ಇದ್ದಾರೆ. ಆದರೂ ಇತ್ತೀಚೆಗೆ ನಮ್ದು ವ್ಯಾಮೋಹ ಪರಭಾಷೆ ಮೇಲೆ ನಾವು ಇಲ್ಲಿ ಹುಟ್ಟಿ ಬೆಳೆದಂಥ ಕನ್ನಡಿಗರಿಗೆ ಅತಿ ಹೆಚ್ಚು ವ್ಯಾಮೋಹ ಬೇರೆ ಭಾಷೆ ಮೇಲೆ ಇದೆ ಈಗ. ಯಾಕೆ ಅಂದರೆ ನಾವು ಕನ್ನಡದವರಾದರೆ ನಾವು ಕರ್ನಾಟಕದಲ್ಲೇ ಇರ್ತೀವಿ, ನಮ್ಮ ಜೀವನ ನಾವು ಇಲ್ಲೇ ಇರ್ತೀವಿ. ಆದರೆ ನಾವು ಆಂಗ್ಲ ಭಾಷೆ, ಹಿಂದಿ ಭಾಷೆ ಇವೆಲ್ಲ ಕಲ್ತ್ರೆ, ಹಿಂದಿ ಕಲ್ತ್ರೆ ರಾಷ್ಟ್ರ ಮಟ್ಟದಲ್ಲಿ ಹೋಗ್ತೀವಿ, ನಾವು ಆಂಗ್ಲ ಭಾಷೆ ಕಲ್ತ್ರೆ ರಾಷ್ಟ್ರ ಮ ಇದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಹೋಗ್ತೀವಿ. ಅಲ್ಲೆಲ್ಲ ಈ ಥರದ ನಮ್ಮ ಮಕ್ಕಳ ಭವಿಷ್ಯದಲ್ಲಿ ನಾವು ಏನೇನೋ ಆಗಬೇಕು ಅಂತೇಳಿ ಬೆಳೆಸ್ತಾ ಇದ್ದೀವಿ. ಅದು ನಿಜಕ್ಕೂ ಎಲ್ಲೋ ಒಂದು ಕಡೆ ನಮ್ಮ ಕನ್ನಡ ಭಾಷೆ ಮಾಡ್ತಾ ಇರೋ ದ್ರೋಹ ಅಂತ ಅನ್ಸುತ್ತೆ. ಎಲ್ಲಾರ ಹೋಗಿ ಬದುಕಿ ಯಾಗಾದ್ರೂ ಇರಿ, ಆದರೆ ನಾವು ಕನ್ನಡದವರು ಕನ್ನಡದವರು ಹಾಗೇ ಇರಬೇಕು ಅಂತೇಳಿ. ಇವತ್ತು ಬಹುಶಃ ಎಂತೆಂಥರು ನಮ್ಮ ನಗರ ಮಟ್ಟ, ಮೈಸೂರು ನಗರ ಮಟ್ಟದಲ್ಲಿ ಎಂತೆಂಥ ಅವಕಾಶಗಳು ಇರುವಂಥವ್ರು, ವ್ಯವಸ್ಥೆಯಲ್ಲಿ ಸಮಾಜದಲ್ಲಿ ಸರಿಯಾಗಿ ಉತ್ತಮ ಮಟ್ಟದಲ್ಲಿ ಇದ್ದಂಥವ್ರು, ಇವರೆಲ್ಲರೂ ಕನ್ನಡದ ಬಗ್ಗೆ ಅಭಿಮಾನ ಮರೀತಾ ಇದ್ದಾರೆ. ಇವತ್ತು ನಿಜಕ್ಕೂ ಯಶೋದಮ್ಮಂಗೆ ನಾನು ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು. ಇಷ್ಟೊಂದು ಜನಗಳನ್ನ ಸೇರಿಸಿ ವೈಯಕ್ತಿಕವಾಗಿ ಅವರ ಸ್ನೇಹಿತರು ನಾಲ್ಕಾರು ಜನ ಸೇರ್ಕೊಂಡು ಇಂಥ ಎಲ್ಲ ಗಣ್ಯರು ಕರೆದು ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಅವ್ರಿಗೊಂದು ಸನ್ಮಾನ ಮಾಡಬೇಕು, ಗೌರವ ಕೊಡಬೇಕು ಅನ್ನೋ ಒಂದು ಮನಸ್ಸು ಅವ್ರಿಗೆ ಬಂದಿದೆಯಲ್ಲ, ಅದಕ್ಕೆ ನಾವು ನೀವೆಲ್ಲರೂ ಅಮ್ಮನ ಕೈ ಮುಗಿದು, ಯಾಕೆ ಅಂದರೆ ಯಾವ ಬಿಸ್ನೆಸ್ ಮಾಡ್ತಾರೋ ವ್ಯವಹಾರ ಮಾಡ್ತಾರೋ ಗೊತ್ತಿಲ್ಲ, ಆದರೆ ಸ್ವತಃ ಅವ್ರ ಕೈಲಿಂದ ಖರ್ಚಾಕಿ ಈ ಇಡೀ ನಮ್ಮ ಒಂದು ವರ್ಷದಲ್ಲಿ ಏನೇನೋ ಕ ಮೊನ್ನೆ ಏನು ಅನುದಾನ ಮಾಡಿದ್ರೆ ಯಾವ್ದು ಕಾರ್ಯಕ್ರಮದಲ್ಲಿ, ಚಾಮುಂಡೇಶ್ವರಿ ಉತ್ಸವದಲ್ಲಿ ಅನುದಾನ ಮಾಡ್ತಾರೆ, ಮತ್ತೆ ಗಣಪತಿ ಉತ್ಸವದಲ್ಲಿ ಗಣಪತಿ ಪೂಜೆ ಮಾಡ್ತಾರೆ. ನಿಜಕ್ಕೂ ನಾನು ಬಹಳ ಅಭಿನಂದನೆ ಸಲ್ಲಿಸ್ಬೇಕು. ಎಷ್ಟೋ ನ್ಯೂನತೆಗಳು ನಮ್ಮಲ್ಲಿದೆ. ಈ ಈ ಯಶೋದಮ್ಮನ ನೋಡಾರ ನಾವೆಲ್ಲರೂ ನಮ್ಮ ಭಾಷೆಗೆ, ನಮ್ಮ ಕನ್ನಡದ ನೆಲ ಜಲಕ್ಕೆ ಗೌರವ ಕೊಡುವಂಥ ವ್ಯವಸ್ಥೆ ಇವತ್ತು ನಮ್ಗೇನವರು ಒಂದು ಸಣ್ಣದಾಗಿ ಕರೆದು ಗೌರವ ಸನ್ಮಾನ ಮಾಡ್ಬೋದು. ಆದರೆ ನಿಜಕ್ಕೂ ಭಾಳ ನಾವುಗಳು ಬೇಕಾದಷ್ಟು ಸಮಾಜದಲ್ಲಿ ಉತ್ತಮ ಮಟ್ಟದಲ್ಲಿ ಇರುವಂಥವ್ರು, ನಾವು ಯಾವ ರೀತಿ ನಡ್ಕತ್ತಿದ್ದೀವಿ, ಮಧ್ಯಮ ಕೆಳವರ್ಗದವ್ರು ಕನ್ನಡದ ಬಗ್ಗೆ ಎಷ್ಟು ಗೌರವ ಕೊಡ್ತಾರೆ. ಆ್ಯಕ್ಚುಲಿ ಜಾಸ್ತಿ ಅತಿ ಹೆಚ್ಚು ಈ ಆಟೋ ಸಂಘದವರು, ಆಟೋ ಚಾಲಕರು ಮಾಲೀಕರು, ಟ್ಯಾಕ್ಸಿ ಚಾಲಕ ಮಾಲೀಕರು, ಇವ್ರುಗಳೇ ಜಾಸ್ತಿ ಕನ್ನಡದ ಬಗ್ಗೆ ಅಭಿಮಾನ ಇದೆ ಮಧ್ಯಮ ಮತ್ತು ಕೆಳವರ್ಗದವರು. ಅತಿ ಉತ್ತಮ ಮಟ್ಟದಲ್ಲಿರೋರು ಶ್ರೀಮಂತರು ಇವರೆಲ್ಲ ಕನ್ನಡವನ್ನು ಮರೀತಾ ಇದ್ದಾರೆ. ಒಂದಲ್ಲ ಒಂದು ದಿವಸ ಮುಂದಿನ ಪೀಳಿಗೆಗೆ ನಾವು ಕನ್ನಡದವರು ಅಂತ ಹೇಳ್ಕೊಳಕ್ಕೆ ಎಲ್ಲೋ ಒಂದು ಕಡೆ ಅವಮಾನ ಆಗೋದು, ಅದ್ರ ಬಗ್ಗೆ ಗೌರವ ಕೊಡದೇ ಇರೋದು, ನಮ್ಮ ಮುಂದಿನ ಪೀಳಿಗೆ ಎಲ್ಲೋ ಅನುಭವಿಸೋ ಅಂಥದ್ದನ್ನು ನಾವು ಇವತ್ತಿನ ಸಮಕಾಲೀನವರು ಕನ್ನಡದ ಬಗ್ಗೆ ಅಭಿಮಾನ ಇಟ್ಕೋಬೇಕು. ನಮ್ಮ ಈಗ ತಾನೇ ನಮ್ಮ ಮೈಸೂರು ನಗರ ಬಿ ಜೆ ಪಿ ಘಟಕದ ಅಧ್ಯಕ್ಷರು, ಭಾಳ ಸಮಾಜ ಸೇವಕರಾದಂಥ ಮಂಜುಳಾ ಅವ್ರಿಗೆ, ರೇಣುಕಾರಾಜರವ್ರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರಿ ವೇದಿಕೆ ಮೇಲೆ ಬನ್ನಿ ಮೇಡಮ್, ನೀವು ಮೇಲೆ ಬನ್ನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕನ್ನಡ ರಾಜ್ಯ ಶುಭಾಶಯ ಹೇಳಿ, ಯಶೋದಮ್ಮ ಅವ್ರಿಗೆ ಇನ್ನೂ ಹೆಚ್ಚಿನ ಸಮಾಜದ ಕೆಲಸ ಕಾರ್ಯಗಳನ್ನ ಮಾಡಲಿ, ಈ ಥರದ್ದು ಗುರುತು ಮಾಡಿ ಮಾದರಿ ಆಗಲಿ ಅಂತೇಳಿ. ಅವ್ರು ಇವತ್ತು ನಾವು ಇಷ್ಟು ಜನ ಇದ್ದೀವಲ್ಲ, ಇಷ್ಟು ಜನ ಬಂದಿರೋರು, ಆ ಅಮ್ಮ ಸಾಮಾನ್ಯ ಕುಟುಂಬದಲ್ಲಿ ಇದ್ರೂ, ಸಾಮಾನ್ಯದಲ್ಲಿ ಇದ್ರೂ, ಮಧ್ಯಮ ವ್ಯವಸ್ಥೆಯಲ್ಲಿ ಇದ್ರೂ ಈ ಕನ್ನಡ ರಾಜ್ಯೋತ್ಸವ ಮಾಡಬೇಕು, ಕನ್ನಡದ ಬಗ್ಗೆ ಅಭಿಮಾನ ಇದೆ, ನಾವು ನಾಲ್ಕಾರು ಜನಕ್ಕೆ ಹಿರಿಯರಿಗೆ ನಾವು ಸನ್ಮಾನ ಗೌರವ ಕೊಟ್ಟರೆ ಆ ಕನ್ನಡಕ್ಕೆ ಕೊಟ್ಟಂಥ ಗೌರವ, ನಮ್ಮ ಎತ್ತ ಕನ್ನಡ ಭಾಷೆಗೆ ಏನು ನಾವು ಗೌರವ ಕೊಡ್ತೀವಿ ಅದು ನಮ್ಮ ಜನ್ಮ ಕೊಟ್ಟ ತಾಯಿ ಕೊಟ್ಟಂಥ ಗೌರವ ಅಂತೇಳಿ ನನಗೆ ಗಾಯತ್ರಿಪುರಮಲ್ಲಿ ಒಂದು ಕನ್ನಡ ರಾ ಧ್ವಜ ಆಚರಣೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಈ ಅಮ್ಮ ಇಲ್ಲಿ ಟೈಮಿಂಗೇ ಹಾಕಿಲ್ಲ, ನೀನೊಂಥರ ಯಾವ ಥರ ನಮ್ಮ ನಮಗೆ ಈ ಟೈಮಿಂಗು ನಮ್ಮ ರಾಷ್ಟ್ರದಲ್ಲಿ ಮೋದಿಯವ್ರಿಗೆ ಒಂದು ಉನ್ನತ ಮಟ್ಟದವ್ರಿಗೆ ಟೈಮ್ ಕೊಡಲ್ಲ, ಯಾಕೆಂದ್ರೆ ಅವ್ರಿಗೆಲ್ಲ ಸೆಕ್ಯೂರಿಟಿ ಪ್ರಾಬ್ಲಮ್, ಯಾವ ಟೈಮ್ ಕೊಟ್ರೆ ಅವ್ರಿಗೆ ಏನೇನೋ ಆಗುತ್ತೆ ಅಂತೇಳಿ. ಹಾಗೆ ನಮಗೆಲ್ಲ ಕರೆದ್ಬಿಟ್ಟು ಟೈಮಿಂಗ್ ಹಾಕಿಲ್ಲ, ನಾನು ಹೇಳ್ತೀನಿ ಅವಾಗ ಬನ್ನಿ ಅಂತ ನಾನು ಹೇಳಿದೆ. ಮತ್ತೊಮ್ಮೆ ಯಶೋದಮ್ಮವ್ರಿಗೆ ನಿಮ್ಮೆಲ್ಲರಿಗೂ ನಾನು ಅಭಿನಂದಿಸಿ, ಇಲ್ಲಿ ಸೇರಿರೋ ಎಲ್ಲ ಗೌರವಾನ್ವಿತ ಕನ್ನಡ ಭಕ್ತರಿಗೆ ನಾನು ನಮಸ್ಕಾರಗಳು ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಅನ್ಯತೆ ಭಾವಿಸ್ಬೇಡಿ. ನಾನು ಇನ್ನೊಂದು ಕಾರ್ಯಕ್ರಮ ಇದೇ ಕನ್ನಡ ರಾಜ್ಯೋತ್ಸವ ಗಾಯತ್ರಿಪುರಮಲ್ಲಿ ಆಟೋ ಚಾಲಕರು ಮಾಡ್ತಾ ಇದ್ದಾರೆ, ಅಲ್ಲಿ ಹೋಗ್ತೀನಿ, ಕಾಯ್ತಾ ಇದ್ದಾರೆ. ಯಾಕೆಂದ್ರೆ ಹನ್ನೆರಡು ಗಂಟೆ ಒಳಗಡೆ.
ತೆಗಿಯೋಣ, ನಿಂತ್ಕೊಬಿಡಿ, ಬಿಟ್ಬಿಡಿ ಅಣ್ಣ.
ಕೈ ತೆಗೀರಿ ಸರ್, ಬೇಡ, ಕೈ ತೆಗೀರಿ, ಎಲ್ಲ ಕಾಣ್.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಒಂದು ನಿಮಿಷ ಇರಿ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಶುಭ ಸಂದರ್ಭದಲ್ಲಿ ಡಾಕ್ಟರ್ ಯಶೋಧ ಸೇವಾ ಟ್ರಸ್ಟ್ ವತಿಯಿಂದ ಐದನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಸಹ ಅವರು ಅಳವಡಿಸಿಕೊಂಡು ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಸಹ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಅವರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ ಬಂಧುಗಳೇ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂಥ ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಹರೀಶ್ ಗೌಡ್ರವರೇ, ಕುಸುಮಾ ಚಂದ್ರಶೇಖರ್ ಅವರೇ ಹಾಗೂ ವಸಂತ ಮುರಳಿ ಅವರೇ, ಮತ್ತೆ ಕಾಷ್ಟಶಿಲ್ಪಿ ಆದಂಥ ನ್ಯಾಷನಲ್ ಅವಾರ್ಡಿ ಶ್ರೀ ಮುರಳೀಧರ್ ಅವರೇ, ಅದೇ ರೀತಿ ಪ್ರಕಾಶ್ ಅವರೇ, ಮತ್ತೆ ವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ಗಣ್ಯ ವ್ಯಕ್ತಿಗಳೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಕನ್ನಡ ಬಂಧುಗಳೇ, ಅಕ್ಕ ತಂಗಿಯರೇ, ಮಾಧ್ಯಮ ಮಿತ್ರರೇ, ಇವತ್ತು ಸ್ವಲ್ಪ ತಡ ಆದರೂ ಸಹ ಸರಳವಾಗಿ ಆದರೂ ಸಹ ಸುಂದರವಾಗಿ ಕಾರ್ಯಕ್ರಮನ ಆಯೋಜಿಸಿದ್ದಾರೆ ಸೇವಾ ಟ್ರಸ್ಟ್ ವತಿಯಿಂದ. ಅವರು ಪಾಪ ನಾನು ಬಂದಾಗ ನಾನು ಅಬ್ಸರ್ವ್ ಮಾಡಿದೆ, ಅವರು ನಾಲ್ಕು ಜನ ಸೇರ್ಕೊಂಡು ಪಾಪ ಅವರು ಮಾಡ್ತಾ ಇದ್ರು. ಹನ್ನೊಂದು ಗಂಟೆಗೆ ಅಂತ ಟೈಮ್ ಸಹ ಇರ್ಲಿಲ್ಲ. ಆದ್ರೂ ಸಹ ಮಹಿಳಾ ಮಣಿಯೆಲ್ಲ ಸೇರಿ ಅವರವರೇ ಮಾಡ್ತಾ ನಂಗೆ ಬಹಳ ಸಂತೋಷ ಅನಿಸ್ತು. ಯಾಕಂದ್ರೆ ಇವತ್ತಿನ ದಿವಸದಲ್ಲಿ ಕನ್ನಡ ಕಾರ್ಯಕ್ರಮಗಳನ್ನ ಮಾಡೋದು ಬಹಳ ಕಷ್ಟ ಇದೆ. ನೀವು ಬೇರೆ ಕಾರ್ಯಕ್ರಮಗಳನ್ನ ಮಾಡ್ಬೋದು, ಜನ ಬರ್ತಾರೆ, ಎಲ್ಲ ಬರ್ತಾರೆ. ಆದ್ರೆ ಕನ್ನಡ ಅಂದ್ರೆ ಎಲ್ಲೋ ಒಂದ್ ರೀತಿ ಸ್ವಲ್ಪ ನಮ್ಮ ಜನಗಳಲ್ಲಿ ಇನ್ನೂ ಒಂದು ಹಿಂದೇಟು ಹಾಕೊಳ್ತಾ ಇದ್ದಾರೆ. ಅದಕ್ಕೆ ನಾವು ಎದೆಗುಂದೇ ಮಾಡ್ಬೇಕು ಅಂತ ಹೇಳಿ ಮೇಡಮ್ ಅವರಲ್ಲಿ ನಾನು ಕೇಳ್ಕೊಳ್ತೇನೆ. ಆದ್ರೂ ಸಹ ತುಂಬಾ ಚೆನ್ನಾಗಿ ಒಂದು ಈ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಅವರಿಗೂ ಮತ್ತೆ ಅವರ ಪದಾಧಿಕಾರಿಗಳಿಗೂ ಸಹ ಇನ್ನೊಮ್ಮೆ ನಾನು ಧನ್ಯವಾದಗಳನ್ನ ಹೇಳ್ತೇನೆ ಬಂಧುಗಳೇ. ಮತ್ತೇನಪ್ಪಾ ಅಂತಂದ್ರೆ, ಈ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ನಾವು ನವೆಂಬರ್ ಬಂತು ಅಂದ್ರೆ ನಮ್ಗೆಲ್ಲ ಒಂದು ನೆನಪಾಗೋದು ರಾಜ್ಯೋತ್ಸವ. ಆದ್ರೆ ನಾವು ಎಲ್ಲೋ ಒಂದ್ ರೀತಿ ಕನ್ನಡನ ನಾವು ಮರಿತಾ ಇದೀವ. ಕನ್ನಡದಲ್ಲಿ ನಾವುಗಳು ಬಹಳಷ್ಟು ಮಾಡ್ಬೇಕಾದ ಕೆಲಸ ಕಾರ್ಯಗಳನ್ನ ನಾವು ಕನ್ನಡದಲ್ಲಿ ಇವತ್ತು ಮಾಡ್ತಾ ಇಲ್ಲ. ಸರ್ಕಾರಗಳು ಸಹ ಬಹಳಷ್ಟು ಉತ್ತೇಜನ ಕೊಟ್ಟು, ನಮ್ಮ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಮೊನ್ನೆ ಸಹ ಕನ್ನಡ ಒಂದು ವಿಶೇಷ ವಿಶೇಷವಾಗಿ ಸಿದ್ದರಾಮಯ್ಯನವರು ಒಂದು ಅನೌನ್ಸ್ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಕನ್ನಡನೇ ಅಂತಿಮ, ಕನ್ನಡಕ್ಕೆ ನಾವು ಬಹಳ ಮಹತ್ವ ಕೊಟ್ಟು ಕನ್ನಡದಲ್ಲಿ ಇವತ್ತು ಸರ್ಕಾರದಲ್ಲಾಗ್ಲಿ ಪ್ರತಿಯೊಂದು ಪ್ರೈವೇಟ್ ಕಂಪನಿಗಳಲ್ಲಾದ್ರೂ ಸಹ ಕನ್ನಡನ ಕಡ್ಡಾಯವಾಗಿ ಬಳಸಬೇಕು, ಕಡ್ಡಾಯವಾಗಿ ಲಿಖಿತವಾಗ್ಲಿ ಇದೆಲ್ಲ ಮಾಡಬೇಕು ಅಂತ ಹೇಳಿ ಸರ್ಕಾರದ ಮಟ್ಟದಲ್ಲಿ ಸಿದ್ದರಾಮಯ್ಯನವರು ಸಾಹೇಬರು ತಿಳಿಸಿದ್ದಾರೆ. ಆದ್ರೆ ನಾವೆಲ್ಲ ಆ ಒಂದು ನಿಟ್ಟಿನಲ್ಲಿ ಕನ್ನಡಕ್ಕೆ ನಾವು ಮನ್ನಣೆ ಕೊಟ್ಟು ನಾವು ಕನ್ನಡ ಕೆಲಸಗಳನ್ನು ಮಾಡಬೇಕಾಗ್ತದೆ, ಕನ್ನಡದ ಅಭಿಮಾನ ಬೆಳೆಸ್ಕೊಳ್ಬೇಕಾಗ್ತದೆ. ನಮ್ಮ ಮುಂದಿನ ಜನರೇಷನ್ ಇರ್ತಕ್ಕಂಥ ಮಕ್ಕಳುಗಳಿಗೆ ನಾವು ನಮ್ಮ ನಮ್ಮ ಮನೆಗಳಲ್ಲಿ ಕನ್ನಡಕ್ಕೆ ಮೊದಲನೇ ಆದ್ಯತೆ ಕೊಟ್ಟು ನಾವು ಬೆಳೆಸಬೇಕು. ಆದಾಗ ಮಾತ್ರ ನಾವು ಕನ್ನಡಕ್ಕೆ ನಾವು ಒಂದು ಬೆಳೆಸಲಿಕ್ಕೆ ಉಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಬಂಧುಗಳೇ. ಆದ್ರಿಂದ ಈಗಷ್ಟೇ ನಮ್ಮ ಮಾಜಿ ಮೇಯರಾದ ಸಂದೇಶ್ ಸ್ವಾಮಿಯವರು ಸಹ ಅದನ್ನೇ ಹೇಳಿ ಹೋಗಿದ್ದಾರೆ. ಅವರಿಗೂ ಸಹ ನಾನು ಈ ವೇದಿಕೆ ಮೇಲೆ ಧನ್ಯವಾದಗಳನ್ನ ಹೇಳ್ತೇನೆ. ಮತ್ತೆ ಇನ್ನೇನಪ್ಪಾ ಅಂತಂದ್ರೆ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೇನೋ ಇಲ್ಲ. ನಾನು ಸಹ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡು ಕೆಲಸ ಮಾಡ್ತಾ ಇದ್ದೇನೆ. ಕಾಂಗ್ರೆಸ್ ಕರ್ತನಾಗಿ ಮತ್ತೆ ಉಪಾಧ್ಯಕ್ಷನಾಗಿ ಸಹ ಕೆಲಸ ಮಾಡ್ತಾ ಇದ್ದೇನೆ. ನನಗೂ ಸಹ ಬೆಂಗಳೂರಲ್ಲಿ ನಾನು ವಾಸ ಇರ್ತೇನೆ, ಅದು ಹುಟ್ಟಿ ಬೆಳೆದಿಲ್ಲ ಮೈಸೂರಲ್ಲೇ. ನಮಗೂ ಸಹ ಬೆಂಗಳೂರಿಗೆ ಬಂದು ನಮ್ಮ ಸಿ ಟಿ ಆಚಾರ್ಯ ಆಗ್ಬೋದು, ಮೇಡಮ್ ಅಧ್ಯಕ್ಷ ಮೇಡಮ್ ಯಶೋಧ ಮೇಡಮ್ ಅವರಾಗ್ಬೋದು, ಬೆಂಗಳೂರು ತನಕ ಬಂದು ನನಗೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಕೇಳಿಕೊಂಡು ಬಹಳ ಸಂತೋಷ ಆಯ್ತು ನನಗೆ. ಅಲ್ಲಿ ತನಕ ಬೆಂಗಳೂರು ತನಕ ಬಂದು ನಮ್ಮನ್ನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಬೇಕು ತಾವು ಅಂತ ಹೇಳಿದಕ್ಕೆ ನನಗೆ ಬಹಳ ಸಂತೋಷದಿಂದ ಬಂದಿದ್ದೇನೆ. ಸನ್ಮಾನ ಸ್ವೀಕರಿಸಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಚಿಕ್ಕದಾದ್ರು ಸರಳವಾಗಿ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಹೇಳಿ ಹೇಳಿ ನನಗೆ ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮ ಬಂಧುಗಳಿಗೆ ಧನ್ಯವಾದಗಳು ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ.
ಅದು ಸನ್ಮಾನ ಮಾಡ್ತಾ ಇದ್ದಾರೆ. ಸೊ ಈ ಸನ್ಮಾನ ಏನಕ್ಕಂತಂದ್ರೆ ಅವರಿಗೆ ಮತ್ತಷ್ಟು ಸೇವೆ ಮಾಡಲು ಒಂದು ಪ್ರೋತ್ಸಾಹ ತುಂಬುವ ನಿಟ್ಟಿನಲ್ಲಿ ಅವ್ರು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರೇ, ಯಾಕೆ ಪ್ರತಿಯೊಬ್ಬರ ಹೆಸರು ನನಗೂ ಕೂಡ ಕೆಲವರ ಹೆಸರು ಗೊತ್ತಿಲ್ಲ, ಹಾಗಾಗಿ ಎಲ್ಲ ಪ್ರಮುಖ ಗಣ್ಯರೇ ಹಾಗೂ ವೇದಿಕೆ ಮುಂಭಾಗ ಇರುವಂತ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಎಲ್ಲರೂ ಹೇಳ್ತಾ ಇರ್ತಾರೆ ಪ್ರತಿ ಬಾರಿ ಎಲ್ಲರೂ ಅದನ್ನೇ ಹೇಳ್ತಾನೆ ಇರ್ತೀವಿ, ಕನ್ನಡ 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 ಅಂತ. ಬರೀ ಅದು ನಮ್ಮ ಬಾಯಿ ಮಾತಲ್ಲಿ ಆಗ್ಬಾರ್ದು, ಪ್ರತಿ ಇದೊಂದು ನವೆಂಬರ್ ತಿಂಗಳಲ್ಲಿ ಮಾತ್ರ ಆಗ್ಬಾರ್ದು ಅನ್ನೋದೊಂದು. ಜೊತೆಗೆ ನಮ್ಮ ತಾಯಂದಿರಲ್ಲಿ ಮನವಿ, ಮನೆಯಲ್ಲಿ ಮಕ್ಕಳಿಗೆ ನಾವು ಆದಷ್ಟು ಕನ್ನಡದಲ್ಲಿ ಮಾತಾಡುವಂತ ಒಂದು ಉಚ್ಚಾರಣೆಗಳನ್ನ ನಾವು ಕಲ್ಸೋಣ ಅಂತ ಹೇಳ್ತೇನೆ. ಯಾಕೆಂದ್ರೆ ಮುಂದೆ ಕನ್ನಡ ತುಂಬಾ ಕಡಿಮೆ ಆಗ್ತಾ ಇದೆ ಅಂತ ಎಲ್ಲರ ಒಂದು ಸಂದೇಹಕ್ಕೆ ಕಾರಣ ಆಗ್ಬಿಟ್ಟಿದೆ. ಹಾಗಾಗಿ ನಾವು ಕೂಡ ಎಲ್ಲೇ ಹೋದ್ರು ನನಗೆ ಕೆಲವು ಸಲ ಈ ಲೋನ್ ಅವ್ರು ಯಾರ್ಯಾರೋ ಫೋನ್ ಮಾಡ್ತಾರೆ, ಲೋನ್ ಬೇಕಾ ಅನ್ಕೊಂಡು ಹಿಂದಿಲಿ ಇಂಗ್ಲಿಷ್ ಮಾತಾಡ್ತಾ ಇರ್ತಾರೆ. ನಾನ್ ಕನ್ನಡ ಅಂದಿದ ತಕ್ಷಣ ಅವ್ರು ಕಟ್ ಮಾಡ್ತಾರೆ. ಮತ್ ಮಾಡಿದಾಗ ನಾನು ಇಲ್ಲಪ್ಪ ನಾನು ಕನ್ನಡದಲ್ಲೇ ಮಾತಾಡಿದ್ರು ಅಂದಿದ್ದಕ್ಕೆ ಅವರು ಮತ್ ಯಾರಿಗೋ ಅದು ಆಪ್ಷನ್ ಕೊಟ್ಟು ಕನ್ನಡ ಮಾತಾಡೋರ್ಗೆ ಕೊಡ್ತಾರೆ. ನಾವು ಎಲ್ಲಿವರೆಗೂ ಅದನ್ನ ಮಾಡಲ್ಲ, ಅವ್ರು ಅಲ್ಲಿವರೆಗೂ ಅದನ್ನ ಯುಟಿಲೈಸ್ ಮಾಡ್ಕೋತಾರೆ. ಹಾಗಾಗಿ ದಯಮಾಡಿ ನಾವು ಆದಷ್ಟು ನಾವು ಕನ್ನಡ ಮಾತಾಡೋಣ, ಜೊತೆಗೆ ನಮ್ಮ ಮಕ್ಕಳಿಗೂ ದಯಮಾಡಿ ಚಿಕ್ಕದಿಂದಾನೇ ಕಳಿಸೋಣ ಅಂತ ಹೇಳ್ತಾ, ನನ್ಗೆ ಸಮಯದ ಅಭಾವದಿಂದ ಎಲ್ಲ ಎಂ ಎಲ್ ಎಗಳು ಬಂದಿದ್ದಾರೆ, ಒಂದು ಪ್ರೆಸ್ ಮೀಟ್ ಇದೆ, ಹಾಗಾಗಿ ನಾನು ಹೋಗ್ಬೇಕಾಗಿರೋ ಕಾರಣ ತಮ್ಮಲ್ಲೆಲ್ಲ ಕ್ಷಮೆ ಕೋರ್ತಾ, ಆ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಕನ್ನಡ ರಾಜ್ಯೋತ್ಸವ ಶುಭಾಶಯವನ್ನು ಕೋರುತ್ತಾ ಹಾಗೂ ಯಶೋಧರಾಜರು ಅವರಿಗೆ ಮತ್ತಷ್ಟು ಮಗದಷ್ಟು ದೇವರು ಶಕ್ತಿ ಕೊಡ್ಲಿ, ಇದೇ ತರ ಕಾರ್ಯಕ್ರಮಗಳನ್ನ ಮತ್ತೊಮ್ಮೆ ಮಗದೊಮ್ಮೆ ಹಮ್ಮಿಕೊಳ್ತಾ ಇರ್ಲಿ ಅಂತ ಹೇಳಿ ನಾನು ಶುಭಾಶಯಗಳನ್ನ ತಿಳಿಸ್ತಾ ಧನ್ಯವಾದಗಳು.
ನನ್ನ ನಮಸ್ಕಾರಗಳು. ಮತ್ತೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ಗಣ್ಯರಿಗೂ ವಂದಿಸುತ್ತಾ, ವೇದಿಕೆ ಮುಂಭಾಗ ಕೂತಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳಿಗೂ ಮತ್ತೆ ಆತ್ಮೀಯರಿಗೂ ವಂದಿಸುತ್ತಾ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಎಲ್ಲರಿಗೂ. ಬಹಳ ಖುಷಿ ಆಗತ್ತೆ, ಯಾಕಂದ್ರೆ ಹೆಣ್ಮಕ್ಳು ಮುಂದೆ ಬರ್ಬೇಕು ಅಂತಂದ್ರೆ ಎಲ್ಲರಿಗೂ ಆ, ಆ ಒಂದು ಚಾನ್ಸ್ ಸಿಗಲ್ಲ. ಆದ್ರೆ ಸಿಕ್ಕಿದಾಗ ಅದನ್ನ ಉಪಯೋಗಿಸ್ಕೋಬೇಕು. ಉಪಯೋ- ಉಪಯೋಗಿಸ್ಕೊಂಡಾಗ್ಲೂ ಬಹಳ ಕಷ್ಟ ಕೊಡ್ತಾರೆ. ಅಂಥದ್ರಲ್ಲೂ ಯಶೋಧ ಅವರು ಒಂದು ಟ್ರಸ್ಟ್ ಮಾಡಿ ನಮ್ಮಂತ ಹೆಣ್ಮಕ್ಳನ್ನೆಲ್ಲ ಕರೆದು ಒಂದು ಕನ್ನಡ ರಾಜ್ಯೋತ್ಸವದಲ್ಲಿ ಗುರ್ತಿಸ್ಕೊಂಡು ಅವರಿಗೆ ಒಂದು ಸನ್ಮಾನ ಮಾಡೋದಕ್ಕೆ ಕರೀತಾರಲ್ಲ, ನಾವು ಅಂತ ಹೆಣ್ಮಕ್ಳಿಗೆ ನಾವೆಲ್ಲರೂ ಸಪೋರ್ಟ್ ಮಾಡ್ಬೇಕು ಅಂತ ಅನ್ನೋದು ಒಂದು. ಆದ್ರೆ ಅವರು ಈ ಮೈಸೂರು ಭಾಗದಲ್ಲಿ ತುಂಬಾ ಕಾರ್ಯಕ್ರಮಗಳು ಮಾಡಿದ್ದಾರೆ. ಇದು ಐದನೇ ವರ್ಷ. ಯಾಕಂದ್ರೆ ಆ ಒಂದು ಹೆಣ್ಮಗು ಮಾಡ್ಬೇಕಂದ್ರೆ ಕಾರ್ಯಕ್ರಮ ಎಷ್ಟು ಕಷ್ಟ ಇರುತ್ತೆ ಅಂತ ಅದು ನನಗೆ ಗೊತ್ತಿದೆ. ಅದೇ ತರ ಆ ಆ ಕಷ್ಟದಲ್ಲೂ ಪ್ರತಿಯೊಂದು ಆ ಒಂದು ಸವಾಲ್ನ ಎದುರಿಸಿ ಪ್ರತಿ ವರ್ಷನೂ ಒಂದು ಸನ್ಮಾನದ ಕಾರ್ಯಕ್ರಮ ಈ ರಾಜ್ಯೋತ್ಸವ ಅಂತ ಮಾಡ್ತಾರೆ. ಮತ್ತೆ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಒಬ್ಬೊಬ್ಬರನ್ನ ಗುರುತಿಸಿ ಒಂದು ಜವಾಬ್ದಾರಿ ಕೊಡ್ತಿದ್ದಾರೆ ಅಂತಂದ್ರೆ ಅವ್ರಿಗೆ ನಾವು ಇನ್ನಷ್ಟು ಹೆಚ್ಚು ಪ್ರೋತ್ಸಾಹ ಮಾಡ್ಬೇಕು. ಯಶೋಧ ಅವರು ನನ್ಗೆ ಪರಿಚಯ ಆಗಿರೋದು ಈಗ ಸುಮಾರು ಒಂದು ತಿಂಗಳಿಂದ. ರವಿ ಚ ರವಿ ಆಚಾರ್ಯ ಸರ್ ಅವರು ಪರಿಚಯ ಮಾಡಿಕೊಟ್ರು. ಅವ್ರು ನನ್ನ ಬಗ್ಗೆ ಏನ್ ಗೊತ್ತಿದೆಯೋ ಇಲ್ವೋ ಪಾಪ, ಆಮೇಲೆ ಎಲ್ಲ ತಿಳ್ಕೊಂಡು ನನ್ನನ್ನ ಈ ವೇದಿಕೆಗೆ ಬರ್ಲೇಬೇಕು ಮೇಡಮ್ ನೀವು ಅಂತಂದ್ರು. ಸೊ ಮೈಸೂರಲ್ಲಿ ನಂದು ಇನ್ನೂ ಮೂರು ಕಾರ್ಯಕ್ರಮ ಇತ್ತು, ಆಯ್ತು ಮೇಡಮ್ ಬರ್ತೀನಿ ಅಂತ ಹೇಳಿ ಒಪ್ಕೊಂಡು, ಮತ್ತೆ ಇಂಥ ಹೆಣ್ಮಕ್ಳಿಗೆ ನಾವು ಸಪೋರ್ಟ್ ಮಾಡದೆ ಇನ್ಯಾರು ಮಾಡ್ಬೇಕು ಹೇಳಿ. ಎಲ್ಲ ಇನ್ನು ಇವತ್ತು ನಾಲ್ಕು ಜನ ಹೆಣ್ಮಕ್ಳು ಸೇರಿ ಈ ಕಾರ್ಯಕ್ರಮಕ್ಕೆ ಅವ್ರ ಜೊತೆಲಿದೀವಿ ಅಂದ್ರೆ ನೆಕ್ಸ್ಟ್ ಅವ್ರ ಕಲಾಮಂದಿರದಲ್ಲಿ ಮೂರ್ ಸಾವಿರ ಜನ ಸೇರ್ಸೋಷ್ಟು ಶಕ್ತಿ ಅವ್ರಿಗೆ ಕೊಡ್ಲಿ, ನಾವು ಅವ್ರ ಜೊತೆ ಯಾವಾಗ್ಲೂ ಹಿಂದೆ ಸಪೋರ್ಟ್ ಆಗಿರ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನ್ಗೆ ಆಹ್ವಾನಿಸೋದಕ್ಕೆ ನಾನು ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಎರಡು ಮಾತು.
ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಇರುವಂತಹ ಎಲ್ಲ ಸಭಿಕರಿಗೆ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳನ್ನ ತಿಳಿಸ್ತೀನಿ. ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಇಷ್ಟು ಸಣ್ಣದು ದೊಡ್ಡದು ಅನ್ನೋದೇನೂ ಬರಲ್ಲ. ಸಣ್ಣದಾಗಿ ಹನಿ ಹನಿ ಗೂಡಿದ್ರೆ ಹಳ್ಳ ಅನ್ನೋ ಹಾಗೆ ನಮ್ಮ ಯಶೋಧ ಸೇವಾ ಟ್ರಸ್ಟ್ನ ಯಶೋಧ ಅವರು ಎಷ್ಟೊಂದು ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕನ್ನಡ ಕನ್ನಡದ ದೀಪವನ್ನ ಹಚ್ಚುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎಲ್ಲರನ್ನು ಜೊತೆಯಾಗಿ ಸೇರಿಸ್ಕೊಂಡು ನಾವು ಕೂಡ ಅವರ ಜೊತೆಯಲ್ಲಿ ಇವತ್ತು ಸೇರ್ಕೊಂಡಿದ್ದೀವಿ. ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ತಾ ಇದ್ರು, ನಾನು ನನ್ನ ಅಜ್ಜಿಯವರನ್ನ ನೆನೆಸ್ಕೊಳ್ತಾ ಇದ್ದೆ. ನನ್ನ ಅಜ್ಜಿ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನದ ಮೂಲ ಸಂಸ್ಥಾಪಕರು ಮಾತೆ ಶ್ರೀಮತಿ ಕಮಲಮ್ಮನವರು. ಮಹಾಲಕ್ಷ್ಮಿಯನ್ನು ಒಲಿಸ್ಕೊಂಡು ಒಂದು ಸಣ್ಣ ಕುಗ್ರಾಮ ನಮ್ಮ ಹಳ್ಳಿ, ಇವತ್ತು ಅದನ್ನು ವಿಶ್ವವಿಖ್ಯಾತವಾಗಿ ಬೆಳೆಯೋದಕ್ಕೆ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಯಾವಾಗಲೂ ಸಣ್ಣದರಿಂದನೇ ಶುರುವಾಗೋದು, ಸಣ್ಣದರಿಂದನೇ ಎಲ್ಲವೂ ದೊಡ್ಡದಾಗಿ ಬೆಳೆಯೋದು. ಮಲಕ್ಕೊಂಡು ಕೂತ್ಕೊಂಡು ನಿಧಾನಕ್ಕೆ ಎದ್ದೇಳಬೇಕು, ಯಾರೂ ಹಾಗೆ ಎದ್ದೊಳೋದಕ್ಕಾಗದೇ ಇಲ್ಲ. ನಿಧಾನವಾಗಿ ನಡಿಬೇಕು, ಆಮೇಲೆ ಓಡಬೇಕು ಅಂತ ಹೇಳ್ತಾರೆ ದೊಡ್ಡವರು. ಆ ರೀತಿಯಾಗಿ ನಮ್ಮ ಯಶೋಧ ಅವರು, ಅವರಿಗೆ ನಮ್ಮ ಗೊರವನಹಳ್ಳಿ ಮಹಾಲಕ್ಷ್ಮಿ ಇನ್ನಷ್ಟು ಶಕ್ತಿಯನ್ನು ಕೊಡಲಿ, ಅವರ ಜೊತೆಯಲ್ಲಿರ್ತಕ್ಕಂತಹ ಎಲ್ಲ ಸಂಗಡಿಗರಿಗೂ ಇನ್ನಷ್ಟು ಶಕ್ತಿಯನ್ನು ಕೊಡಲಿ, ನಿಮ್ಮ ಸಂಸ್ಥೆ ಇನ್ನಷ್ಟು ಒಳ್ಳೆಯ ಕಾರ್ಯಗಳನ್ನು ಮಾಡಲಿ. ಸಾಧನೆ ಅನ್ನೋದು ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಎಲ್ಲರಿಗೂ ಶ್ರಮವೇ. ಹೆಣ್ಮಕ್ಳಿಗೆ ಸ್ವಲ್ಪ ಯಾಕೆ ಹೆಚ್ಚು ಶ್ರಮ ಅಂದ್ರೆ ಸಂಸಾರದ ಭಾರ ತುಂಬಾ ಇರುತ್ತೆ. ಮಕ್ಕಳು, ಮನೆ, ಯಜಮಾನ್ರು ಇದ್ರ ಜೊತೆ ಹೊರಗಡೆ ಹೋರಾಟ ಅಂದ್ರೆ ಅವರಿಗೆ ನಿಜವಾಗ್ಲೂ ಬಹಳ ಶಕ್ತಿ ಬೇಕು. ಹಾಗಾಗಿ ಒಂದು ಜೋರಾದ ಚಪ್ಪಾಳೆ ಯಶೋಧ ಅವರಿಗೆ. ಇವತ್ತು ನಾನಿಲ್ಲಿ ಬರೋದಕ್ಕೆ ಮುಖ್ಯ ಕಾರಣ ನನ್ನ ಆತ್ಮೀಯ ಸ್ನೇಹಿತೆ ವಸಂತ ಮುರಳಿ. ನನಗೆ ಇದು ಹೊಸ ಪರಿಚಯ ಯಶೋಧ ಅವರದ್ದು. ಅವರು ಇಲ್ಲಿಗೆ ಕರೆಸಿದ್ದಾರೆ ನನ್ನ ಅಂದ್ರೆ ಅವಳಿಂದ ಇವತ್ತು ಅವಳ ಸಾಧನೆ ಕೂಡ ತುಂಬಾ ದೊಡ್ಡದು. ಬಹಳ ಒಂದು ಸಣ್ಣ ಹಳ್ಳಿ, ನಮ್ಮ ಊರಿನ ಪಕ್ಕನೇ ಅವರದ್ದು ತೀತಾ ಗ್ರಾಮ, ಗೊರವನಹಳ್ಳಿ ಪಕ್ಕ. ಆ ಸಣ್ಣ ಗ್ರಾಮದಿಂದ ಇವತ್ತು ಅವಳು ವಿಶ್ವಕರ್ಮ ಸಮಾಜದ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಬರಬೇಕಾದ್ರೆ ಆ ಜರ್ನಿ ತುಂಬಾ ಕಷ್ಟದ ದಾರಿ. ಇಲ್ಲಿವರೆಗೂ ಬಂದಿರೋದು ತುಂಬಾ ದೊಡ್ಡ ಸಾಹಸ. ಇನ್ನಷ್ಟು ಹೆಚ್ಚಿನ ಒಂದು ಉತ್ತುಂಗಕ್ಕೆ ನೀನು ಏರ್ಲಿ ಅಂತ ನಾನು ಬಯಸ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲರಿಗೂ ತುಂಬಾ ಧನ್ಯವಾದಗಳು. ಈ ಒಂದು ಸಣ್ಣ ಗಾಯಕಿಯನ್ನ ಗುರುತಿಸಿ ಈ ಒಂದು ಕರ್ನಾಟಕ ಸೇವಾ ರತ್ನ ಪ್ರಶಸ್ತಿಯನ್ನು ಕೊಡ್ತಿರುವಂತಹ ಯಶೋಧ ಸೇವಾ ಸಂಸ್ಥೆಗೆ ನಾನು ಆಭಾರಿಯಾಗಿದ್ದೇನೆ. ಮತ್ತೆ ಆಚಾರ್ಯ ಸರ್ ಅವರು ಅವರೇ ಮೊದಲು ನನಗೆ ಕಾಲ್ ಮಾಡಿದ್ದು. ಧನ್ಯವಾದಗಳು ನಿಮ್ಮೆಲ್ಲರಿಗೂ, ಶುಭಾಶಯಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಧನ್ಯವಾದ.
ನಿಮಿಷ ಇರಿ ಇರಿ. ಹಾಗೆ ರೀ. ಹಾಗೆ ರೀ ಮೇಡಮ್, ನೋಡಿ ಅಣ್ಣ. ಆಯ್ತಾ ಮೇಡಮ್?
ಹೌದಲ್ಲ? ಹಾಂ, ನೋಡಿ ಸೆಂಟ್ರಿಂದ ಆ ಕಡೆ ಯಾರು ನಿಂತ್ಕೊಳ್ಳಿ, ಆ ಕಡೆ ಆ ಕಡೆ ಯಾರು ಒಬ್ರು ಆ ಕಡೆ ಬನ್ನಿ. ಇದೆ ಮೇಡಮ್, ನೋಡ್ಲಾ ಹುಷಾರು ಸರ್. ಕಾಲು ಸರಿ ಮಾಡಿಕೊಳ್ಳಿ, ಕಾಲು ಹಾಂ ಸ್ವಲ್ಪ ಡೌನ್ ಮಾಡಿ ಸರ್, ಫೋಟೋ ಸ್ವಲ್ಪ ಡೌನ್ ಮಾಡಿ.
ಸರ್ ಮರ್ಸೋಗಿದ್ರೆ ಆಯ್ತಲ್ವ ನಿಮ್ದು?
ಹಾಂ, ರೆಡಿ ಸರ್? ಇಲ್ಲಿ ನೋಡಿ ಮೇಡಮ್, ಸ್ವಲ್ಪ ಈ ಕಡೆ ಬನ್ನಿ ನೀವು. ಹಾಂ, ಸ್ವಲ್ಪ ಕ್ರಾಸಾಗಿ ನಿಂತ್ಕೊಳ್ಳಿ, ಎಲ್ಲ ಬರ್ತೀರಾ. ರೆಡಿ ಮೇಡಮ್?
ಹಿರಿಯರು ಹಾಗೂ
ಇಲ್ಲಿ ನೋಡಿ ಮೇಡಮ್. Thank you. ಹೌದಾ? ಹ್ಞೂ, ಇಲ್ಲೇ ಬಂದ್ಬಿಡಿ, ಇಲ್ಲೇ ಬಂದ್ಬಿಡಿ, ಬೇಡ ಸರ್. ಪೇಟ ಸರಿ ಮಾಡಿ ಸರ್, ಪೇಟ ಸರಿ ಮಾಡಿ, ನೀವೇ ಮಾಡ್ಕೊಳ್ಳಿ ಅಲ್ಲಿ ಸರ್. ಪೇಟ ಸರಿಗೆ ಹಾಕಿ ಸರ್, ಹಾಕ್ಬಿಟ್ಟು ನೋಡ್ಕೊಳ್ಳಿ ಸರ್. ಪ್ರೆಸ್ ಮಾಡಿ. ಹಾಂ, ಕೊಡಿ ಕೊಡಿ ಮೇಡಮ್, ಕೊಡಿ ಮೇಡಮ್, ಕೊಟ್ಬಿಡಿ ಮೇಡಮ್, ಕೊಟ್ಬಿಡಿ, ನಿಂತ್ಕೊಳ್ಳಿ ಹಾಗೆ. ಒಂದು ನಿಮಿಷ, ಒಂದು ನಿಮಿಷ, ಕಟ್ ಮಾಡ್ಬೇಕು, ಒಂದು ನಿಮಿಷ. ಹಾಂ, ರೆಡಿ ಸರ್? ಅಡ್ಡ ಬರ್ತಾ ಇದ್ದೀನಾ? ಹಾಗೆ ನೀವು ಮೂರು ಜನ ಹಾಗೆ ಕೂತ್ಕೊಳ್ಳಿ ಸರ್, ಒಂದು ತೊಗೊಬರ್ತೀನಿ. ಇಲ್ಲಿ ನೋಡಿ.